Additional chief secretary water resources ಅವರು ಅವರು ಮಾತಾಡ್ತಾ ಇದ್ದಾರೆ. ಅಂದ್ರೆ ಬೆಳವಣಿಗೆ ನಡೀತಾ ಇದೆ. ಒಂದು ಮೂರು ಟಿ ಎಂ ಸಿ ಏನೋ ಬಿಡೋ ಇದರಲ್ಲಿ ಒಳ್ಳೆ ಬೆಳವಣಿಗೆ ನಡೀತಾ ಇದೆ. ಎಷ್ಟು ಬೇಗ ಅದಾಗುತ್ತೆ, ಅದು ಆಯ್ತು ಅಂದ್ರಂತೂ ಬಿಡಿ, ಮತ್ತೆ ಮೊದಲಿನಂಗೆ ಇದಾಗುತ್ತೆ. ಬಟ್ ಈಗ ನಮಗೆ ಇರೋದು ಎರಡು ದಿನದಲ್ಲಿ ನಮ್ದು ಡೆಡ್ ಸ್ಟೋರೇಜ್ ಬಂದ್ಬಿಡುತ್ತೆ. ಆಮೇಲೆ ಬರೀ ಪಾಯಿಂಟ್ ಏಟ್. ಆ ಪಾಯಿಂಟ್ ಏಟ್ ಆದ್ಮೇಲೆ ನಾವೀಗ ಒಂದು ತಾಸು ಬಿಟ್ರೆ ಪಾಯಿಂಟ್ ಜೀರೋ ತ್ರೀ ಇಂದ ಪಾಯಿಂಟ್ ಜೀರೋ ಫೋರ್ ಅದು ಆಯ್ತು ಅಂದ್ರೆ ನಮಗೆ ಇನ್ನು ಒಂದು ತಿಂಗಳು ಮ್ಯಾಕ್ಸ್ ಅಂದ್ರೆ ಏಪ್ರಿಲ್ ಎಂಡ್ ವರೆಗೂ ನಾವು ಸ್ವಲ್ಪ ಜಗ್ಬಹುದು. ಏಪ್ರಿಲ್ ಎಂಡ್ ವರೆಗೂ ಸ್ವಲ್ಪ ಅದನ್ನು ಅದೇ ಅದೇ ಈಗ ಏನು ಇವತ್ತಿನ ಲಾಸ್ಟ್ ಟೂ ಡೇಸ್ ದಂಗೆ ನಾವು ಇದನ್ನ ಮಾಡಿದ್ರೆ ಈಗಲೂ ಪಾಯಿಂಟ್ ಜೀರೋ ತ್ರೀ ಹೋಗ್ತಾ ಇದೆ, point zero three to point zero four ಹೋಗ್ತಾ ಇದೆ. ನಮ್ಮ ಹತ್ರ ಪಾಯಿಂಟ್ ಏಟ್ ಏಟ್ ಇದೆ. ಇನ್ನೊಂದು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ದಿನ ಒಳ್ಳೇದಂದ್ರೆ ಇಪ್ಪ ಅಷ್ಟು ದಿನ ಬರ್ಬೋದು. ಅಂದ್ರೆ ಏಪ್ರಿಲ್ ಎಂಡ್ ವರೆಗೂ ನಾವೇನಾದ್ರೂ ಹಿಂದಿನ ತರ ಏಳು ತಾಸು ಕೊಟ್ಟು ಬಂದ್ರೆ ಡೈಲಿ ಪಾಯಿಂಟ್ ಜೀರೋ ಏಟ್ ಹೋಗ್ತಾ ಇದೆ. ಇನ್ನು ಹನ್ನೊಂದು ದಿನ, ಹನ್ನೊಂದು ದಿನಕ್ಕೆ ನಮ್ದು ಕಂಪ್ಲೀಟ್ ಒಂದು ಹನಿನೂ ನೀರು ಇರಲ್ಲ. ಏಪ್ರಿಲ್ ಹನ್ನೊಂದಕ್ಕೆ ಕಂಪ್ಲೀಟ್ ಬಂದಾಗುತ್ತೆ. ಆ ಏಪ್ರಿಲ್ ಹನ್ನೊಂದು ಆದ್ಮೇಲೆ ಈ ಕಡೆ ಫುಲ್ ನೀರು ಹೋದಾದ್ಮೇಲೆ ಈ ಕಡೆ ಬರೋ ಬೋರ್ವೆಲ್ನು ಬಂದಾಗುತ್ತೆ. ಆಲ್ಮೋಸ್ಟ್ ಒಂದು ತೊಂಬತ್ತು ಹಳ್ಳಿ, ಇದು ಎಂ ಎಸ್ ಮೇಲೆ ತೊಂಬತ್ತು ಹಳ್ಳಿ ಇದಾವೆ. ಆ ಎಂ ಎಸ್ ಮೇಲೆ ತೊಂಬತ್ತು ಹಳ್ಳಿದೂ ಬಂದಾಗುತ್ತೆ. ಬೇರೆದು ಎಲ್ಲಾನು ಕೂಡ ಬೋರ್ವೆಲ್ಗಳನ್ನು ಕೂಡ ಬಂದಾಗೋ ಸ್ಥಿತಿ ಆಗುತ್ತೆ. ಆಮೇಲೆ ಟ್ಯಾಂಕರ್ ಇಂದ ಕೊಡ್ತೀವಿ ಅಂದ್ರೂ ಆ ಟ್ಯಾಂಕರ್ಗೂ ಸೋರ್ಸ್ ಇರಲ್ಲ. ಅದರಗೋಸ್ಕರ ತುಂಬಾ ಎಮರ್ ನಾವು ಯಾಕಂದ್ರೆ ಅಲ್ಲಿವರೆಗೂ ನಾವು ಸುಮ್ ಬಿಟ್ಟಿದ್ವಿ ಇದು ಆಗ್ಲಿ ಅಂತ. ಹಾ, ಬಟ್ ಇದು ಫುಲ್ ಒಂದೇನು ಹೇಳ್ತಾರಲ್ಲ ಕುತ್ತಿಗೆಗೆ ಬಂದ ಮೇಲೆ ಅಂತ, ಆ ತರದ್ದು ಬಂದ ಮೇಲೇನೆ ನಾವು ತೆಗೆದುಕೊಂಡಿರೋದು. ಯಾಕಂದ್ರೆ ಈ ತರದ್ದು ಒಂದು ಡಿಸಿಷನ್ ತಗೊಂಡಾಗ್ಲೇ ನಾವು ಏಪ್ರಿಲ್ ಎಂಡ್ ವರೆಗೂ, ಇನ್ನು ಮೇ ಅಂತೂ ಭಾರಿ ಕಷ್ಟ ಇದೆ, ಮೇದು ಕೇಳಬೇಡಿ, ಮೇಲ್ ಏನಾಗುತ್ತೆ ನಮಗೂ ಗೊತ್ತಿಲ್ಲ. ಮಹಾರಾಷ್ಟ್ರದಿಂದ ಬರ ಮಹಾರಾಷ್ಟ್ರ ನೀರು ಬರದೇ ಇದ್ರೆ ಮೇಯಲ್ಲಿ ಬಹಳ ಸಮಸ್ಯೆ ಇದೆ. ಆದ್ರೂ ಈ ತರದ್ದು ಒಂದು ನಾವು ಸ್ವಲ್ಪ ಟಫ್ ಡಿಸಿಷನ್ ತಗೊಂಡ್ರೆ ನಾವು ಏಪ್ರಿಲ್ ಎಂಡ್ ವರೆಗೂ ಭಾಳ ಅಂದ್ರೆ ಮೇ ಒಂದರ ತನಕ ಜಗ್ಗಬಹುದು ಅಂತ ನಾವು ಒಂದು ತೀರ್ಮಾನ ತೆಗೆದುಕೊಂಡಿರೋದು. ಬಟ್ ಇವಾಗಲೇ ಫುಲ್ ಮೊದಲಿನ ಬಿಟ್ಟು ಬಿಟ್ರೆ ಏನ್ ಹತ್ತು ದಿನ ಹನ್ನೊಂದು ದಿನದಲ್ಲಿ ಖಾಲಿ. ಆ ಹತ್ತು ದಿನ ಹನ್ನೊಂದು ದಿನ ಆದ್ಮೇಲೆ ಏನು ಮಾಡಬೇಕು? ಬಹಳ ಅಂದ್ರೆ ಬಹಳ ಹಾ ಕುಡಿಯೋಕ್ಕೆ ಒಂದು ಹನಿ ನೀರು ಇರೋದಿಲ್ಲ. ಸೊ ಅದರಗೋಸ್ಕರ ಬಟ್ ತಮ್ದು ಜುಂಜರವಾಡದ ಸಮಸ್ಯೆ ಗೊತ್ತಿದೆ. ಸೊ ಆರ್ ಸಿ ಅವ್ರ ಜೊತೆ ಮಾತಾಡ್ತೇವೆ. ಇದೇನು ಒಂದು ಎರಡು ದಿನದಲ್ಲಿ, ಯಾಕಂದ್ರೆ ನೀರು ಬಿಡಬಾರ, ಹಿಂದೆನೂ ಬಾಗಲಕೋಟದವರು ಕೇಳ್ತಾ ಇದಾರೆ, ಚಿಕ್ಕಪಡಸಲ್ಗಿವರೆಗೂ ಕೇಳ್ತಾ ಇದಾರೆ.